ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ರಾಕೇಶ್ ಆರುಂಡಿ. thungabhadra ಅಣೆಕಟ್ಟೆಯ ಗೇಟ್ ನಂಬರ್ 19ರಲ್ಲಿ ಚೈನ್ ಲಿಂಕ್ ತುಂಡಾಗಿ ಕೊಚ್ಕೊಂಡು ಹೋಗಿದೆ ಅನ್ನೋ ಸುದ್ದಿ ಇಡೀ ರಾಜ್ಯವನ್ನು ತಲ್ಲಣಗೊಳಿಸ್ತಾ ಇದೆ. ಸ್ನೇಹಿತರೆ, ನಮ್ಮ ರಾಜ್ಯ ಅಥವಾ ದೇಶದ ಪರಿಸ್ಥಿತಿ ಹೇಗಿದೆ ಅಂದರೆ, ಅತಿವೃಷ್ಟಿ ಇಲ್ಲ ಅನಾವೃಷ್ಟಿ. ಒಂದು ಕಡೆ ಮಳೆ ಬಾರದೆ ನರಳಾಡ್ಬಿಡ್ತೀವಿ. ಮಳೆ ಬರದೇ ಇದ್ದಾಗ ಆಕಾಶಕ್ಕೆ ತಲೆ ಮಾಡಿ ನಮ್ಮ ರೈತ ಭಗವಂತನಲ್ಲಿ ಪ್ರಾರ್ಥನೆ ಮಾಡೋದು. ಒಂದು ವೇಳೆ ಮಳೆ ಬಂದರೆ ಅದು ಕೂಡ ನೆರೆ ಹಾವಳಿಗೆ, ಪ್ರವಾಹದ ರಭಸಕ್ಕೆ ನಮ್ಮೆಲ್ಲ ಆಸ್ತಿ ಪಾಸ್ತಿ, ಮನೆ ಬೆಳೆಗಳು ಕೂಡ ಸರ್ವನಾಶವಾಗಿ ಜೀವನವೇ ಮೂರಾ ಬಟ್ಟೆ ಆಗಿಬಿಡೋದು. ಸದ್ಯ thungabhadra ಡ್ಯಾಮ್ನಲ್ಲಿ ಚೈನ್ ಲಿಂಕ್ ತುಂಡಾಗಿರೋ ಸುದ್ದಿಯೇ ಈಗ ಆತಂಕವನ್ನು ಉಂಟು ಮಾಡ್ತಾ ಇದೆ. ಆ ಡ್ಯಾಮ್ನ ತೀರದಲ್ಲಿ ವಾಸ ಮಾಡುವ ಗ್ರಾಮಗಳಿಗೆ ಈಗಾಗಲೇ ಎಚ್ಚರಿಕೆಯನ್ನು ಕೂಡ ಕೊಡಲಾಗಿದೆ. ನಾವೆಲ್ಲರೂ ಕೂಡ ಕೈ ಜೋಡಿಸಿ ಬೇಡಿಕೊಳ್ಳೋಣ, ಯಾವ ತೊಂದರೆಯೂ ಆಗದೇ ಇರಲಿ ಅಂತ. ಹಾಗಾದರೆ thungabhadra ಡ್ಯಾಮ್ನಲ್ಲಿ ಆಗಿದ್ದೇನು, ಏನೆಲ್ಲ ಮುನ್ನೆಚ್ಚರಿಕೆಗಳನ್ನು ನದಿ ಪಾತ್ರದ ಜನರು ತೆಗೆದುಕೊಳ್ಳಬಹುದು, ಮುಂದೆ ಆಗಬಹುದಾದ ಪರಿಣಾಮಗಳೇನು, ಸ್ವಲ್ಪ ಯಾಮಾರಿದ್ರೂ ಏನೆಲ್ಲ ಅನಾಹುತಗಳು ಸಂಭವಿಸಬಹುದು ಅನ್ನೋದನ್ನ ತಿಳಿಯೋಣ. ಶನಿವಾರ ರಾತ್ರಿ 11:10 ಸುಮಾರಿಗೆ ಈ ದುರ್ಘಟನೆ ಸಂಭವಿಸಿದ್ದು. ಹೊಸಪೇಟೆಯ thungabhadra ಅಣೆಕಟ್ಟಿನ ಗೇಟ್ ನಂಬರ್ 19ರಲ್ಲಿ ಈ ರೀತಿಯಾದಂಥ ಒಂದು ಅವಘಡ ಸಂಭವಿಸಿಬಿಡುತ್ತೆ. ಆ ನೀರು ಹೋಗ್ತಾ ಇರುತ್ತಲ್ಲ, ಅದ್ರ ಕೆಳಗೊಂದು ಚೈನ್ ಇರುತ್ತೆ, ಆ ಗೇಟ್ಗೆ ಹಾಕಿರೋ ಒಂದು ಚೈನ್ ಲಿಂಕ್ ಅದು ಕಟ್ಟಾಗಿಬಿಟ್ಟಿದೆ. ತದನಂತರ ಅದೇ ರಾತ್ರಿ 11:10 ಸುಮಾರಿಗೆ thungabhadra ಬೋರ್ಡ್ ಅಧಿಕಾರಿಗಳು ಎಂದಿನಂತೆ ರಾತ್ರಿಯೂ ಕೂಡ ಡ್ಯೂಟಿಯನ್ನು ಮಾಡ್ತಾ ಇದ್ರು. ಈ ರೀತಿಯಾದಂಥ ಅವಘಡ ಸಂಭವಿಸಿದೆ ಅಂತ ಅವ್ರಿಗೂ ಕೂಡ ತೋಚಿರಲಿಲ್ಲ, ಗೊತ್ತಾಗ್ತಾನೂ ಇರಲಿಲ್ಲ. ಯಾಕೆ ಅಂದರೆ ವಿಚಿತ್ರವಾದ ಶಬ್ದ ಕೇಳಿ ಬಂದ ತಕ್ಷಣವೇ ಅವರೆಲ್ಲರೂ ಕೂಡ ಭಯದಿಂದಲೇ ಹೋಗಿ ಚೆಕ್ ಮಾಡ್ತಾರೆ. ಆ ಶಬ್ದವೂ ಕೂಡ ಕೇಳಿ ಬರದೆ ನಿಧಾನಗತಿಯಲ್ಲಿ ಹಾಗೆ ಏನಾದರೂ ಈ ಥರದ ಅವಘಡ ಸಂಭವಿಸಿದರೆ ಇನ್ನೂ ಯಾವ ರೀತಿಯಾದ ದುರಂತ ಆಗ್ತಾ ಇತ್ತು. ಅದೃಷ್ಟವಶಾತ್ ಆ ಭಗವಂತನಲ್ಲಿ ನಾವೆಲ್ಲರೂ ಕೂಡ ಪ್ರೇ ಮಾಡಲೇಬೇಕು. ತದನಂತರ ಚೈನ್ ಲಿಂಕ್ ಕಟ್ಟಾಗಿರೋದು ಗೊತ್ತಾಗ್ಬಿಡುತ್ತೆ. ಆದರೆ ಆ ಗೇಟ್ ಇರುತ್ತಲ್ಲ ಮುಂಭಾಗದಲ್ಲಿ, ಅದು ಕೂಡ ಕಾಣಿಸ್ತಾ ಇರಲಿಲ್ಲ. ಈಗ ಈ ಲಿಂಕ್ ಕಟ್ಟಾಗಿರೋದ್ರಿಂದ ಏಕಾಏಕಿ 19ನೇ ಗೇಟ್ ಇದೆಯಲ್ವಾ, ಅದರಿಂದ ಈಗ 35,000 ಕ್ಯೂಸೆಕ್ ನದಿ ನೀರನ್ನು ಬಿಡ್ತಾ ಇದ್ದಾರೆ ಹೊರಗೆ. ಅದಕ್ಕೆ ಕಾರಣ ಕೂಡ ಇದೆ. ಆ ನೀರನ್ನು ಹರಿಬಿಟ್ರೆ ಆ ನೀರಿನ ಎತ್ತರ ಇದೆಯಲ್ಲ, ಅದು ಕಡಿಮೆ ಆಗ್ತಾ ಹೋಗುತ್ತೆ. ಅಂದರೆ ನೀವು ಈಗ ಅದೇ 19 ಗೇಟ್ರಿಂದ 35,000 ಕ್ಯೂಸೆಕ್ ನೀರನ್ನು ಹೊರಗೆ ಬಿಡ್ತಾ ಇದ್ದಾರೆ. ನಿಮಗೆ ಅಂದಾಜು ಹೇಳಿಬಿಡ್ತೀನಿ, ಎಷ್ಟು ನೀರು ಹೊರಗೆ ಹೋಗ್ತಾ ಇದೆ ಅನ್ನೋದನ್ನ ಅಂದಾಜು ಮಾಡಬಹುದು. ಒಂದು ಕ್ಯೂಸೆಕ್ಸ್ ನೀರಂದರೆ ಒಂದು ಸೆಕೆಂಡಿಗೆ 28 ಲೀಟರ್ ಹೊರಗೆ ಹೋಗ್ತಾ ಇದೆ ಅಂತ. ಪರ್ ಸೆಕೆಂಡ್ಗೆ 1 ಕ್ಯೂಸೆಕ್ಸ್ ನೀರು ಹೊರಗೆ ಹೋಗ್ತಾ ಇದೆ ಅಂದರೆ ಪರ್ ಸೆಕೆಂಡಿಗೆ 28 ಲೀಟರ್ ಹೊರಗೆ ಹೋಗ್ತಾ ಇದೆ ಅಂತ.
19ನೇ ಗೇಟಿಂದ ಈಗಾಗಲೇ 35,000 ಕ್ಯೂಸೆಕ್ಸ್ ನದಿ ನೀರನ್ನು ಹೊರಗೆ ಬಿಡ್ತಾ ಇದ್ದಾರೆ ತುಂಗಭದ್ರಾ ಅಣೆಕಟ್ಟೆಯಿಂದ. ಅಂದರೆ ಎಷ್ಟು ನೀರು ಹೊರಗೆ ಹೋಗ್ತಾ ಇದೆ ನೀವು ಊಹೆಯನ್ನು ಮಾಡಬಹುದು. ಜೊತೆಗೆ ಸ್ನೇಹಿತರೆ, ಇಲ್ಲಿ ನೀವು ಗಮನಿಸಬೇಕು ಇನ್ನೊಂದು, 19ನೇ ಕ್ರಸ್ಟ್ ಗೇಟ್ನ ದುರಸ್ತಿ ಮಾಡಬೇಕಲ್ವ ಈಗ, ಅದಕ್ಕೋಸ್ಕರವಾಗಿಯೇ ಅಣೆಕಟ್ಟೆಯಿಂದ ನೀರನ್ನು ಖಾಲಿ ಮಾಡ್ತಾ ಇದ್ದಾರೆ. ಅದು ನೀರು ಡೌನ್ ಆದರೆ ಅದನ್ನು ರಿಪೇರಿ ಮಾಡಲಿಕ್ಕೆ ಸುಲಭವಾಗುತ್ತೆ. ಎಲ್ಲ 33 ಗೇಟ್ಗಳನ್ನು ಕೂಡ ಈಗ ತೆರೆಯಲಾಗಿದೆ. 1 ಲಕ್ಷ ಕ್ಯೂಸೆಕ್ಸ್ ನೀರನ್ನು ಈಗ ನದಿಗೆ ಬಿಡಲಾಗ್ತಾ ಇದೆ. ಈಗ ನೀವು ನದಿಯ ಗಾತ್ರ ಎಷ್ಟು ನೀರು ರಭಸವಾಗಿ ಹೊರ ಹೋಗ್ತಾ ಇದೆ ಅನ್ನೋದನ್ನ ಗಮನಿಸಬಹುದು. ತುಂಗಭದ್ರಾ ಜಲಾಶಯ ಅಲ್ಲದೆ ಎಲ್ಲ ಅಣೆಕಟ್ಟುಗಳು ಈ ಬಾರಿ ತುಂಬಿ ಹೋಗಿಬಿಟ್ಟಿದ್ದಾವೆ. ಗುಡ್ಡ ಕುಸಿತ, ಪ್ರವಾಹ, ಮಳೆಯ ನೆರೆ ಹಾವಳಿ ಎಲ್ಲವನ್ನೂ ಕೂಡ ನೀವು ಗಮನಿಸಿದ್ದೀರಾ. ತುಂಗಭದ್ರಾ ಜಲಾಶಯದಲ್ಲೂ ಈಗಾಗಲೇ ನೀರು ಭರ್ತಿಯಾಗಿಬಿಟ್ಟಿದೆ. 60 TMC ಅಡಿಯಷ್ಟು ನೀರನ್ನು ಹೊರ ಹಾಕಿದ್ರೆ, ಅಂದರೆ 20 ಅಡಿ ನೀರಿನ ಮಟ್ಟಕ್ಕೆ ಇಳಿಸ್ಬಿಟ್ರೆ ಆಗ ಈ ಗೇಟ್ನ ದುರಸ್ತಿ ಮಾಡಲಿಕ್ಕೆ ಸಾಧ್ಯ ಅಂತ ಟೆಕ್ನಿಕಲ್ ಎಕ್ಸ್ಪರ್ಟ್ಸ್ಗಳು ಕೂಡ ಹೇಳಿಬಿಟ್ಟಿದ್ದಾರೆ. ಹಾಗಾಗಿ ಈಗಾಗಲೇ ಸುಮಾರು 2 ಲಕ್ಷ ಕ್ಯೂಸೆಕ್ಸ್ ನೀರನ್ನು ಸತತವಾಗಿ 4 ದಿನ ಬಿಟ್ಟರೆ ಮಾತ್ರ ನಾವು 20 ಅಡಿ ನೀರಿನ ಮಟ್ಟಕ್ಕೆ ಇಳಿಸಬಹುದು ನೀರನ್ನು. ಹಾಗಾಗಿ 4 ದಿನ ಸತತವಾಗಿ ಬಿಡಲೇಬೇಕು ಅಂತ ಈಗ ಟೆಕ್ನಿಷಿಯನ್ಸ್ಗಳು ಹೇಳ್ತಾ ಇರೋದು. ಹಾಗಾಗಿ ನದಿ ಪಾತ್ರದ ಗ್ರಾಮಗಳಿದ್ದರೆ ಅವರೆಲ್ಲರೂ ಕೂಡ ಮುನ್ನೆಚ್ಚರಿಕೆಯನ್ನು ದಯವಿಟ್ಟು ತೆಗೆದುಕೊಳ್ಳಿ. ಸ್ವಲ್ಪ ನೀರೇನಾದರೂ ಜೋರಾಗಿ ಹರಿದು ಬರ್ತಾ ಇದ್ದರೆ ಅಥವಾ ನದಿ ಪಾತ್ರದಲ್ಲಿ ಏನಾದರೂ ರಭಸವಾಗಿ ಹರಿದು ಬರ್ತಾ ಇದ್ದರೆ ಅಲ್ಲಿ ಎಚ್ಚರಿಕೆಯಿಂದ ಇರಿ. ನೀರಿಗೆ ಕಾಲನ್ನು ಇಟ್ಟು ಯಾವುದೇ ಆಘಾತಗಳು ಸಂಭವಿಸೋದಿಲ್ಲ ಅಂತ ಹೇಳಿ ನೀವು ಅವಸರವಾಗಿ ಯಾವುದೇ ರೀತಿಯ ನಿರ್ಧಾರಗಳನ್ನು ಕೂಡ ತೆಗೆದುಕೊಳ್ಳಿಕ್ಕೆ ಹೋಗಬೇಡಿ ಅಂತ ನಾನು ಕೂಡ ಮನವಿಯನ್ನು ಮಾಡ್ತಾ ಇದ್ದೀನಿ. ಜೊತೆಗೆ ತಂತ್ರಜ್ಞರು ಕೂಡ ಅದನ್ನೇ ಹೇಳಿದ್ದಾರೆ. ನೀವು ಯಾರಾದರೂ ತುಂಗಭದ್ರಾ ಅಣೆಕಟ್ಟೆನ ಕೆಳಗಿರ್ತಕ್ಕಂಥ ಅಪಾಯದ ಪ್ರದೇಶದಲ್ಲಿದ್ದರೂ ಕೂಡ ನಿಮ್ಮ ಪ್ರೀತಿ ಪಾತ್ರರನ್ನು ನೀವು ರಕ್ಷಣೆ ಮಾಡಲಿಕ್ಕೋಸ್ಕರ ನೀವೀಗ ಕಾರ್ಯನಿರ್ವಹಿಸಲೇಬೇಕು. ಎಲ್ಲರಿಗೂ ಕೂಡ ಸುದ್ದಿಯನ್ನು ಮುಟ್ಟಿಸಬೇಕು. ಜೊತೆಗೆ ಅಣೆಕಟ್ಟೆಯಿಂದ ದೂರ ಇರೋರು ಅಥವಾ ನದಿ ತೀರದಿಂದ ದೂರವೇ ಇರಬೇಕಾಗತ್ತೆ. ಅಪಾಯದ ಪ್ರದೇಶದಲ್ಲಿದ್ದರೆ ನಿಮ್ಮ ಆಸ್ತಿ ಪಾಸ್ತಿಯನ್ನು ರಕ್ಷಣೆ ಮಾಡ್ಕೊಳ್ಬೇಕಾಗತ್ತೆ. ಮನೆಯಲ್ಲಿ ಏನಾದರೂ ಡಾಕ್ಯುಮೆಂಟ್ಸ್ ಇದ್ದರೆ, ಹಣಕಾಸಿದ್ದರೆ, ನಗದಿದ್ದರೆ ಅಥವಾ ತುಂಬ ಏನಾದರೂ ವಸ್ತುಗಳಿದ್ದರೆ ಅದನ್ನು ಸ್ವಲ್ಪ ಹೈಯರ್ ಗ್ರೌಂಡ್ ಅಂದರೆ ಎತ್ತರದ ಪ್ರದೇಶಗಳಿಗೆ ತೆಗೆದುಕೊಂಡು ಹೋಗಿ. ಜೊತೆಗೆ ಈ ಸ್ಥಳಾಂತರಿಸುವ ಮಾರ್ಗಗಳನ್ನು ಏನೆಲ್ಲ ಇದೆಯಲ್ಲ ಅದ್ರ ಮುಖಾಂತರ ಈ ಪ್ರವಾಹ ಪೀಡಿತ ಪ್ರದೇಶಗಳೇನಾದರೂ ಇದ್ದರೆ ಆ ಜಾಗಗಳಲ್ಲಿ ಹೆಚ್ಚಾಗಿ ಹೋಗ್ಲಿಕ್ಕೆ ಹೋಗಬೇಡಿ. ಬೇರೆ ಪ್ರದೇಶಗಳನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿನ ಮುಖಾಂತರ ನಿಮ್ಮ ವಸ್ತುಗಳನ್ನು ಸರಬರಾಜು ಮಾಡಿಕೊಳ್ಳಿ. ಜೊತೆಗೆ ಅಗತ್ಯ ವಸ್ತುಗಳಿದ್ದರೆ ಈಗಾಗಲೇ ಪ್ಯಾಕ್ ಮಾಡಿಟ್ಕೊಳ್ಳಿ. ನೀರು, ಆಹಾರ, ಪ್ರಥಮ ಚಿಕಿತ್ಸೆಯ ವಸ್ತುಗಳು, ಔಷಧ, ಕೆಲವೊಬ್ಬರು ವಯಸ್ಸಾದವರು ಇರ್ತಾರೆ, ಅವ್ರಿಗೆ ಮೆಡಿಸಿನ್ಸ್ಗಳು ಪ್ರತಿನಿತ್ಯ ತೆಗೆದುಕೊಳ್ಬೇಕಾಗಿರುತ್ತೆ, ಅರ್ಜೆಂಟಿಗೆ ಸಿಗೋದಿಲ್ಲ. ಆ ಥರದವ್ರಿಗೆ ಏನೋ ಅನಾಹುತ ಸಂಭವಿಸುತ್ತೆ, ಏನೋ ಒಂದು ದುರ್ಘಟನೆ ಸಂಭವಿಸುತ್ತೆ ಅಂತ ಹೇಳ್ತಾ ಇಲ್ಲ, ಮುನ್ನೆಚ್ಚರಿಕೆಯ ಕ್ರಮಗಳನ್ನು ತೆಗೆದುಕೊಳ್ಳೋಣ ಅನ್ನೋದಷ್ಟೇ. ಸಾಧ್ಯವಾದರೆ ಈ ಗ್ಯಾಸ್ ಅಥವಾ ಕರೆಂಟ್ ಎಲ್ಲವನ್ನೂ ಕೂಡ, ಈ ನೀರು ಆ ಥರದ ವಸ್ತು ಇವು ಏನೇ ಇದ್ದರೂ ಕೂಡ ಅದನ್ನು ಆಫ್ ಮಾಡಿ ಇಟ್ಕೊಳ್ಳಿ. ಬೆಲೆ ಬಾಳೋ ವಸ್ತು ಇದ್ದರೆ ಅದನ್ನು ಮಹಡಿಗಳಲ್ಲಿ ನಿಮ್ಮದೇನೋ ಥರ್ಡ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಇದ್ದರೆ ಅಲ್ಲಿಗೆ ಹಾಕ್ಬಿಡಿ. ಬಾಗಿಲು ಅಥವಾ ಕಿಟಕಿಗಳನ್ನು ಮುಚ್ಚಿ. ಚಲಿಸುವ ನೀರಿನ ಮೂಲಕ ಯಾರು ಕೂಡ ಓಡಾಡಲೇಬೇಡಿ. ಪ್ರವಾಹದ ನೀರನ್ನು ಕುಡಿಯೋಕ್ಕೂ ಕೂಡ ಹೋಗಬೇಡಿ ಅಂತಲೂ ಕೂಡ ಈಗಾಗಲೇ ಏನೆಲ್ಲ ಮುನ್ನೆಚ್ಚರಿಕೆಗಳನ್ನು ಕೊಡಬೇಕೋ ಜಿಲ್ಲಾಡಳಿತವೂ ಕೂಡ ಕೊಟ್ಟಿದೆ. ತುಂಗಾಭದ್ರಾ ನದಿಯ ಅಧಿಕಾರಿಗಳು ಕೂಡ, ಅಲ್ಲಿರ್ತಕ್ಕಂಥ ಅಣೆಕಟ್ಟೆಯ ಅಧಿಕಾರಿಗಳು ಕೂಡ ಸುದ್ದಿಯನ್ನು ಮೂಡಿಸಿದ್ದಾರೆ. ನಿಮ್ಮ ಜಾಗರೂಕತೆಗೆ ನಮ್ಮ ಒಂದು ಚಿಕ್ಕ ಮನವಿ ಅಷ್ಟೆ. ಜೊತೆಗೆ ಇನ್ನೊಂದಿಷ್ಟು ಇಂಪಾರ್ಟೆಂಟ್ ವಿಷಯಗಳನ್ನು ಹೇಳಲೇಬೇಕು. ಈಗಾಗಲೇ 2 ವರ್ಷಗಳ ಬಳಿಕ ಅಣೆಕಟ್ಟು ಇಷ್ಟು ಸಂಪೂರ್ಣವಾಗಿ ಭರ್ತಿಯಾಗಿರೋದು. ವೀಕೆಂಡ್ ಅಂತ ಎಲ್ಲರೂ ಕೂಡ ತಂಡೋಪತಂಡವಾಗಿ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಎಲ್ಲರೂ ಕೂಡ ಈಗ ತುಂಗಭದ್ರಾ ಅಣೆಕಟ್ಟೆಯನ್ನು ನೋಡಲಿಕ್ಕೆ ಅಂತ ಬರ್ತಾಯಿದ್ರಿ. ಅದನ್ನು ಸ್ವಲ್ಪ ಈಗ ಡ್ರಾಪ್ ಮಾಡಿ. ಸೆಲ್ಫಿ ತೊಗೊಂಡು ಖುಷಿ ಪಡ್ತಾಯಿದ್ರಿ, ಸ್ಟೇಟಸ್ಗಳಲ್ಲಿ ಹಾಕ್ತಾಯಿದ್ರಿ. ಸದ್ಯ ಈಗ ಅದ್ಯಾವುದೂ ಬೇಡ. ಅಥವಾ ತುಂಗಭದ್ರಾ ನದಿ ಹರಿದು ಹೋಗೋ ಪ್ರದೇಶಗಳಲ್ಲೂ ಕೂಡ ಏನೋ ನದಿಯ ರಭಸವನ್ನು ಆ ಥರದ್ದನ್ನು ನೋಡಿ ಎಂಜಾಯ್ ಮಾಡ್ತೀನಿ ಅಂತ ಏನಾದರೂ ಪ್ಲ್ಯಾನ್ ಮಾಡ್ತಾಯಿದ್ರೆ ಅದನ್ನು ಕೂಡ ಡ್ರಾಪ್ ಮಾಡಿ ಅಂತ ಅಷ್ಟೇ ನಮ್ಮ ರಿಕ್ವೆಸ್ಟ್. ಅದೆಲ್ಲದಕ್ಕೂ ಕೂಡ ಈಗಾಗಲೇ ಅಲ್ಲಿ ಅಣೆಕಟ್ಟೆಗೆ ಬರೋದಕ್ಕೂ ಕೂಡ ನಿರ್ಬಂಧ ಹೇರಿದ್ದಾರೆ. ಆ ಥರದ್ದು ಏನಾದರೂ ಪ್ಲ್ಯಾನ್ಡ್ ಇದ್ದರೆ, ಯೋಜನೆಗಳಿದ್ದರೆ ಅದನ್ನು ಡ್ರಾಪ್ ಮಾಡಿ. ಯಾಕೆಂದರೆ ಹೆಚ್ಚಿನ ನೀರನ್ನು ಈಗಾಗಲೇ ಹರಿಸಲಾಗ್ತಾ ಇದೆ, ನಿಮಗೆ ಗೊತ್ತಿರೋ ಹಾಗೆ. ಇನ್ನೂ ಏನಾದರೂ ನೀರು ಈ ರೀತಿಯಾಗಿ ಪೋಲಾಗ್ತಾ ಇದೆಯಲ್ಲ, ಒಂದು ಕಡೆ ಇಷ್ಟೇ ನೀರನ್ನ ಈ ನಿರಂತರವಾಗಿ ಹರಿಸ್ಬಿಟ್ರೆ ಅಲ್ಲಿರ್ತಕ್ಕಂಥ ನದಿ ಪಾತ್ರದ 30ಕ್ಕೂ ಹೆಚ್ಚು ಗ್ರಾಮಗಳಿಗೆ ನೀರು ನುಗ್ಗೋ ಆತಂಕ ಈಗಾಗಲೇ ಎದುರಾಗಿಬಿಟ್ಟಿದೆ. ಅಲ್ಲದೆ ಈ ಸಮಸ್ಯೆಯನ್ನು ಪರಿಹರಿಸಬೇಕು ಅಂದರೆ, ಆ ಚೈನ್ ಲಿಂಕನ್ನು ಸರಿಪಡಿಸ್ಬೇಕು ಅಂದರೆ 65 TMC ನೀರನ್ನು ಖಾಲಿ ಮಾಡಲೇಬೇಕು ಅಂತ ಈಗಾಗಲೇ ಸಚಿವರು ಕೂಡ ಹೇಳಿಬಿಟ್ಟಿದ್ದಾರೆ, ಶಿವರಾಜ್ ತಂಗಡಿಗೆ ಅವರು. ಇದರಿಂದ 6 ಲಕ್ಷ ಹೆಕ್ಟೇರ್ಗೂ ಅಧಿಕ ಬೆಳೆಗೆ ನೀರಿನ ಕೊರತೆ ಆಗಿಬಿಡುತ್ತೆ ಅನ್ನೋದು ಒಂದು ಕಡೆ ರೈತರ ಒಂದು ಅಳಲು. ಯಾಕೆಂದರೆ ನಿರಂತರವಾಗಿ ಇಷ್ಟು ನೀರು ಒಂದೇ ಸರಿ ಪೋಲಾಗಿಬಿಟ್ರೆ 6 ಲಕ್ಷ ಹೆಕ್ಟೇರ್ಗೂ ಅಧಿಕ ಪ್ರದೇಶದ ಬೆಳೆಗಳಿಗೆ ಈಗ ನೀರು ಇಲ್ಲದಂತೆ ಆಗಿಬಿಡುತ್ತೆ. ಒಂದು ಕಡೆ 65 TMC ನೀರು ಖಾಲಿ ಆಗಿಬಿಟ್ರೆ ಒಂದು ಬೆಳೆಗೂ ಕೂಡ ಡ್ಯಾಮ್ ನೀರು, ಉಳಿದಿರೋ ನೀರು ಸಾಕಾಗಲ್ಲ. ಬೇಸಿಗೆಯಲ್ಲಿ ಜನರಿಗೆ ಕುಡಿಲಿಕ್ಕೂ ಕೂಡ ನೀರು ಸಿಗೋಲ್ಲ ಅಂತ ಇನ್ನೊಂದು ಕಡೆ ರೈತರ ಆತಂಕ. ಸದ್ಯದ ಪರಿಸ್ಥಿತಿ ಹೀಗೆ, ಒಂದು ಕಡೆ ನಿರಂತರವಾಗಿ ಸುರಿದು ಮಳೆ ಪ್ರದೇಶಗಳನ್ನು ಹಾಳು ಮಾಡಿ ಜೀವನವನ್ನೇ ಮೂರಾಬಟ್ಟೆ ಮಾಡಿ ಮತ್ತೆ ಎಚ್ಚೆತ್ತುಕೊಳ್ಳದ ಹಾಗೆ ಮಾಡಿಬಿಡುತ್ತೆ. ಇನ್ನೊಂದು ಕಡೆ ಈ ತಾಂತ್ರಿಕ ಸಮಸ್ಯೆಗಳಿಂದಲೂ ಕೂಡ ಮತ್ತೊಮ್ಮೆ ನಾವು ಬಳಲಬೇಕಾದ ಪರಿಸ್ಥಿತಿ ಇದೆಯಲ್ಲ, ಆ ಭಗವಂತ ಕಂಡುಬಿಡಬೇಕಷ್ಟೇ. ಈ ಥರದ ಪರಿಸ್ಥಿತಿಗಳನ್ನು ನಿಭಾಯಿಸುವ ಸದ್ಯದ ಪರಿಸ್ಥಿತಿಯನ್ನು ನಾವು ಕೂಡ ಅರ್ಥ ಮಾಡಿಕೊಳ್ಳುವ ಹಂತಕ್ಕೂ ಹೋಗಬೇಕು. ಹಾಗಾಗಿ ನದಿ ಪಾತ್ರದ ಎಲ್ಲ ಜನರಿಗೂ ಮತ್ತೊಮ್ಮೆ ಮನವಿ ಮಾಡ್ತಾ ಇದ್ದೀವಿ, ನಿಮ್ಮ ಪ್ರಾಣಕ್ಕೆ ಅಪಾಯ ಕೂಡ ಇರೋದರಿಂದ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳಿ ಅನ್ನೋದಷ್ಟೇ ನನ್ನ ಸಲಹೆ. ಈಗಾಗಲೇ ಅಲ್ಲಿ ಎಲ್ಲ ರಿಪೇರಿ ಮಾಡುವ ಅದನ್ನು ಎಲ್ಲ ತಂತ್ರಜ್ಞರು ಕೂಡ ಬಂದಿದ್ದಾರೆ, ಎಲ್ಲವೂ ಕೂಡ ಸರಿ ಹೋಗುತ್ತೆ ಅಂತ ನಾವು ಕೂಡ ನಿರೀಕ್ಷೆ ಮಾಡೋಣ. ಇದೇ ರೀತಿಯಾದಂಥ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದಗಳು.